ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU nine BHAKTHI SAMAACHAARA ಚಾನೆಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಇದಕ್ಕೂ ಇದಕ್ಕೆ ಮೊದಲೇ ನಾನು ಹೇಳಿದ್ದೀನಿ, ಗ್ರೀನ್ ಪೆನ್ ಯೂಸ್ ಮಾಡಿಬಿಟ್ಟು ಏಟ್ ಸಿಕ್ಸ್ ತ್ರೀ ಅಂತ ಡೈಲಿ ಬರ್ಕೊಬೇಕು ಅಂತ. ಡೈಲಿ ಆಗದೆ ಇರೋರು ಎಸ್ಪೆಷಲಿ ಬುಧವಾರ ಆದ್ರೂ ಈ ಒಂದು ಸಣ್ಣ ಪರಿಹಾರನ ಮಾಡಿ. ಏಟ್ ಸಿಕ್ಸ್ ತ್ರೀ ಯಾಕೆ ಬರ್ಕೊಬೇಕು ಅಂದ್ರೆ, ಇಲ್ಲಿ ಏಟ್ ಅನ್ನೋದು ನಮ್ಮ ಸಂಪತ್ತನ್ನು ವೃದ್ಧಿ ಮಾಡುತ್ತೆ, ಶ್ರೇಯಸ್ಸನ್ನು ಬಯಸುತ್ತೆ. ಜೊತೆಗೆ ಆರು ಅನ್ನೋದು ವಿಜಯ ಪ್ರಾಪ್ತಿ ಮಾಡುತ್ತೆ. ಅಂದ್ರೆ ಯಾವುದೇ ಒಂದು ಕೆಲಸದಲ್ಲಿ ನಮ್ಗೆ ಸಕ್ಸಸ್ ಅನ್ನೋದು ಆಗೋ ಒಂಥರ ಅದು ಪ್ರೇರಣೆ ಮಾಡುತ್ತೆ. ಜೊತೆಗೆ ವಸ್ತು ಲಾಭ, ನಿಮ್ಗೆ ದಿನನಿತ್ಯ ಬೇಕಾಗಿರೋ ವಸ್ತು ಆಗ್ಬೋದು, ಸಡನ್ ಆಗಿ ನಿಮ್ಗೆ ಇಚ್ಛೆಗಳಿರ್ಬೋದು, ವಾಹನ ಇತ್ಯಾದಿ, ಒಡವೆ ಇಂಥವು ಬೇಕು ಅನ್ನೋರು ಇದು ಈಡೇರಿಸುತ್ತೆ ಈ ಆರು ಅನ್ನೋದು. ಸರಿ, ಮತ್ತೆ ಮೂರು ಬಂದ್ಬಿಟ್ಟು ನಮ್ಗೆ ಸೃಜನಾತ್ಮಕತೆ, ಅಂದ್ರೆ ಕ್ರಿಯೇಟಿವಿಟಿ ಮೈಂಡ್ ಸೆಟ್ ನ ಅದು ಸೆಟ್ ಮಾಡುತ್ತೆ, ಪ್ರತಿದಿನ ಸೆಟ್ ಮಾಡುತ್ತೆ. ನಿಮ್ಗೆ ಹೊಸ ಹೊಸದಾಗಿ ಏನಾರೇ ಮಾಡ್ಬೇಕು ಅನ್ನೋ ಆಲೋಚನೆಗೆ ಅದು ಪ್ರೋತ್ಸಾಹ ತುಂಬುತ್ತೆ. ನೀವು ಈ ತರ ಹೇಳ್ಕೊಂಡು ಏಟ್ ಸಿಕ್ಸ್ ತ್ರೀ ಅಂತ ಬರ್ಕೊಳ್ಳಿ. ನನ್ಗೆ ಆ